ಇಲ್ಲ ಎಲ್ಲ ಆಗ್ತಾ ಇದೆ ಸರ್ ಎಲ್ಲ ಆಗ್ತಾ ಇರೋ ನ್ಯಾಷನಲ್ ಕ್ಯಾಂಪರ್ ಏಯ್ ಸಂತು ಆಕಡೆ ತರ್ಕೊಳ್ಳಿ ಸರ್ ಕಾಂಡ್ ಎಲ್ಲ ಗಲಾಟೆ ಇರ್ತದೆ ಅದು ಇರ್ತದೆ ಇರ್ತದೆ ಗಲಾಟೆ ಇಡೀ ದೇಶದಲ್ಲಿ ಒಂದು ಕ್ಯಾಂಪೇನ್ ಆಗಬಾರ್ದ್ರೆ ಡಿಬೇಟ್ ಇಡೀ ದೇಶದಲ್ಲಿ ಡಿಬೇಟ್ ಯಾರೇ ರಾಜ್ಯಪಾಲರು ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಕಲೆ ಹಾಕ್ಬಾರ್ದು ಯಾರ್ಯಾರು ಸಂವಿಧಾನದ ಸಂಘರ್ಷ ಅಂತ ಹೇಳಿ ನಾವು ಅಡ್ಮಿನಿಸ್ಟ್ರೇಷನ್ ನಡೆಸ್ತಾ ಇದ್ದೀವಿ ಜನ ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ ఐదు వర్ష నేవు ఆడతమీ అభివృద్ధిపడీదైనా ఆపరేషన్ క్రమ ముందు భాగితన్ కంద్రోగించిన ఆరోప ఇతా కేంద్ర సర్కారీ కర్ణాటక రాష్ట్ర ఇష్ట విరోధపడి స ಎಲ್ಲ ಕಡೆ ಸಿಬಿಐ ಬಳಸೋದು ಇಡಿ ಬಳಸೋದು ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡ್ತಾರೆ ಎಲ್ಲ ಕಡೆಗೂ ಬಿಜೆಪಿ ಇನ್ಕ್ಲೂಡಿಂಗ್ ರೈತರು ಕೂಡ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಜಡ್ ಮುಖ್ಯ ಇಟ್ಕೊಂಡಿದೆ ಎಲ್ಲ ಕಡೆಗೂ ಮಾಡ್ತಾ ಇದೆ ರಾಜೀನಾಮೆ ಕೊಡಬೇಕು ಕಪ್ ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡುವೆನ್ರಿ ರಾಜೀನಾಮೆ ಕೊಡಬೇಕು ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋ ಈಗ ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು ಮಂತ್ರಿಯಾಗಿರೋದು ಯಾರ ಸರ್ಕಾರದಲ್ಲಿ